ಹಾಯ್, ಹಲೋ, ನಮಸ್ತೆ. karavali kitchen & vlogs YouTube ಚಾನಲ್ಗೆ ಮಾತಿರಗಳ ಸ್ವಾಗತ. ಸೊ ಇನಿ ನವರಾತ್ರಿದ ರಡ್ಡನೇ ದಿನ. ಸೊ ಮಾತೆರೆಗ್ಲ ನವರಾತ್ರಿ ಬರ್ಬದ ಎಡ್ಡೆಪ್ಪಲು. ನಿಕ್ಲೆಗ್ ದೇವರೇ ನಮ್ಮ ಮಾತಲ್ ಕೊರಡು. ಸೊ ಅಂಚನೆ ಮಾತೆರೆಲ್ಲ ಎಡ್ಡೆ ಮಲ್ಪಡು. ಓಕೆ, ಒಂದು ಇತ್ತೆ ಕಾಂಡಿರ್ದೆ ಬ್ಲಾಗ್ ಸ್ಟಾರ್ಟ್ ಮಲ್ತದೆ. ಗಹನಗೆ ಒಂಚೂರು ಬಂಜಿ ಸರಿ ಒಂಥರ ಲೂಸ್ ಮೋಷನ್ ದಲ್ಲ ಕಂಚ ಕೋಡೆ ಹಿಡ್ದು ಕೋಡೆ ಶಾಲೆ ಹಿಡ್ದು ಕಡಪುಡ್ತೇರು. ಸೊ ಕೋಡೆ ಉಂಟ ಸುದ್ದಿ ಇಜ್ಜಾಂಡ್ ಇನಿತ್ತೆ ಪಿರ ಬಂಜಿ ಗಟ್ಟಿ ಆಯ್ಲ ಕಾಪುಂಡು ಪನೊಂದುಲ್ಲೆ. ಸೊ ಕಾಂಡೆ ಬೆಚ್ಚನೆ ಪೂರ ದೀದ್ ಕೊರಿಯೆ. ಅಂಚನೆ ಟೀ ತೋಂದುಲ್ಲೆ. ದಾದೆ ಮಗರೆ? ಹಾಂ, ದಾದಾ ವಿಷಯ ಇನ್ನ ವಿಷಯ ಇನ್ನ? ಹಾಂ ಹಾಂ, ಓಕೆ. ಒಂದು ಚಾದಿತ್ತೆ ಚಾಕ್. ಇನಿ ನವರಾತ್ರಿ ಅತೆ ಪಂಡ ರಡ್ಡನೇ ದಿನ ಅತೆ. ಸೊ ಎಂಕ್ ಕಾಡೆ ಉಂದೇ ಅಂಡ್ ಅಡಿಪುನ ಒರೆಸುನ ಪೂರ ಬೇಲೆ. ಅಂಚ ತಿಂಡಿ ಮಲ್ದಿಜ್ಜಿ, ಚಾದಿತ್ತೆ. ಹ್ಞೂ ಹ್ಞೂ ಚಾದಿತ್ತೆ. ಒಂದು ಬೊಕ್ಕ ಬಯ್ಯ ಪನ್ಪೆ ನಾವೇ ಪೊಲಿ ಟೀ ತುಲೆ ಬಯ್ಯ ಪನ್ಪೆನ್ ಹೂ ದೇವಸ್ಥಾನ. ಅಂಚ ಒಂದು ಏನೇ ಚಾದಿತ್ತೆ ತಿಂಡಿತ್ತೆ. ಮೇರ್ 19 ರೂಪಾಯಿ ಬಂಡೇರು. ಇತ್ತೆ ಕೋಡಿ ಮಾರಡ ಒಂದೊಂಜಿ ಬಾಷೋಕ್ದ ಹೋಟೆಲ್ ಉಂಡು. ಅಲ್ಪ ಈ ರಡ್ಡೇ ಬಗೆ ಉಪ್ಪುನ್ಗೆ ಮಾರೆ, ಇಡ್ಲಿಲ್ಲ ಸೀರಾ ಬಜ್ಜಿಲ್ಲ. ಎಂಕ್ ಸೆಟ್ ದೋಸೆ ಬೋಡಿತ್ತುಂಡು. ಬಟ್ ಇತ್ತಿನೇನೆ 19 ಉಲ್ಲೇರು. ಹಾಂ, ಮುರ್ಚಿಯ. ಓಕೆ, ಒಂದು ರಪ್ಪ ಇತ್ತೆ ಆರು ಬನ್ನಾಗ ಎಂಗ್ಲ ಚಾ ಪರ್ದಾಪುಣ ಅಂದ್ ತಿಂಡಿ ತಿನ್ನಾಗ ಚಾ ಬೋಡುಂದಾಪುಂಡು. ದಾದ ಅನ್ಪುಂಡು ಚಾ ಕೊದಿ ಕೊದಿ ಕೊದಿದು ಆಜಿನ ಬಂದ್ ಮಲ್ಪಲ. ದೇವೆರಿಗೆ ಇನಿ ಕಕ್ಕಡ ಪಾಡ್ದಿರು.
ರಾತ್ರಿ ಈರ ದೀಪ ದೇವರ.
ಹಾಂ. ಅಂದು ಬೊಗೇರು ಭಜನೆ ವರ್ಚ ನಮಕ್ ರಾತ್ರಿ. ಹಾಂ, ಭಜನೆ ಬಂಜಿ ಸರಿ ಆಂಡಿರ್ನಾ ಶಾಲೆ ಪೂಡ ಪಂಡಿತೆ.
ಸರಿ ಆತಿಜ್ ಬನ್ನಿ.
ಹಾಂ.
ಸರಿ ಆತಿಜ್ ಬನ್ನಿ.
ಪೋ. ಓಕೆ, ಚ ಎಂಗ್ಲಿಗಿಂತಲೂ ಬಸಳೆ ಕನದೇರಿನಿ. ಇತ್ತೆ ಕಾಂಡೆ ಮಲ್ಪೊಡ್ಗೆ ಬಸಳೆ ಕಜಿಪು. ಪಪ್ಪ ಬನ್ನಿ. ಚಾ ಕೊದಿ ಕೊದಿಂಡು ರೆಡಿ. ಫುಲ್ ಬಿಸಿ ಇತ್ತೇರು. ಎಂಗುಲು ಚಾ ಪರ್ಪಿನ ಆರು ಕನನಕ್ಲ ಸರಿಯಾಂಡ್. ಬಲ ತಿಂಡಿ ತಿನ್ನುವ. ತಿಂಡಿ ತಿಂಡಿ ದಾದಾ ಮುಗಿಂಚ.
ಓಕೆ, ಇಡ್ಲಿ ಕನದ ಇರ್ತಲೆ ಒಂದು ಇಡ್ಲಿ. ಎಂಕೊಂದು ಇಷ್ಟ ಇಜ್ಜಿ ಇಡ್ಲಿ. ಎಂಕ್ ನಮ್ಮ ಇಲ್ಲ ಮಲ್ಪುನ ಇಡ್ಲಿ ಉಂಡತೆ ಹೋಟೆಲ್ ಕೊರ್ನ ಅವು ಮಸ್ತ್ ಇಷ್ಟ ಆಪುಂಡು. ಉಂದು ರವೆ ಇಡ್ಲಿ ದಲಕ. ಬೊಕ್ಕ ಗಹನಗ ತೋವೆ ಕನದೇರ್ ಮುಲ್ಪ. ಅಯ್ಯ.
ತುಜೆ ಪಡವು.
ಅವೇ ಮೂಲೊಂಜಿ ಕೋಡಿ ಮಾಡೋಂಜಿ ಹೋಟೆಲ್ ಉಂಡು. ಅವು ಬ್ರಾಹ್ಮಣ್ಸ್ ಹೋಟೆಲ್ಗೆ ಮಸ್ತ್ ಶೋಕ್ ಉಂಡು ಅಲ್ತ ಫುಡ್. ಯಾನ್ ಪಂದಿತ್ತೆ ಅಂಚಿ ಪೋಯೆರ್ನ ಸೆಟ್ ದೋಸೆ ಪತ್ತೊಂಬಲ್ಲಿ ಐತ ಅಕ್ಲ ಉಂಡತೆ ಕಜಿಪು ಗ್ರೇವಿ ಪೂರ ಮಸ್ತ್ ಶೋಕ್ ಆಪುಂಡು. ಐನ್ ಪತ್ತೊಂಬಲ್ಲಿ ಪಂದ್ ಅವ್ಲು ಇಜ್ಜಾಂಡಿಗೆ ಅಂಚ ಇಡ್ಲಿ ಪತ್ತೊಂಬತ್ತೇರು.
ಅವು ಅಲ್ಪನೇನ?
ಹಾಂ.
ಎಡಾಯ್ತಾ?
ಗೊತ್ತು ಜನ ತಿಂದು ತೂಕ. ಈಗ ಇಡ್ಲಿ ಇಷ್ಟ. ಖಾರ.
ಐಡ್ ತಿನ್ಲೆ.
ಹಾಂ.
ದಾಲ್ ಸಾರು.
ದಾಲ್ ಸಾರು ನಂಗೆ ಇಷ್ಟ ಆಯ್ತು. ಬಲ ಬಲ. ಓಕೆ, 8 ಗಂಟೆ ಆಗಿದೆ. ಸೊ ಅರಿಪಾಡಿಯೆ ಬೇಗ ಬೇಗ ನುಪ್ಪು ಕಚ್ಪು ಮಂತಂಡ. ಬೊಕ್ಕ ಕುಂಟು ಸುಮಾರು ಅರ್ಧರುಂಡು. ಕುಂಟುಲ ಅರ್ಧದಿಜ್ಜಿ ನನ್ನ ಅರ್ತೋಡು. ಬೊಕ್ಕ ಹೇಮಕ್ಕನ ಅಂಗಡಿ ಪೋರೆಂಡು ತೂವೊಡು ಆಂಡ ಪೋಪಿನಿ. ದಾಯೆ ಪಂಡ ಮೇಗ್ ಬಂಜಿ ಸರಿ ಇಜ್ಜತೆ, ಅಂಚಾದ್ ಪೋರ್ಲ ಸರಿ ಯಾವ್ದು ಇಜ್ಜಿ ಎಂಕ್. ತೂಕ ಇನ ಮನ್ಪುಂಡು ಪಂದ್. ದಾಯೆ ಪಂಡ ನಮಕ್ ಇತ್ತೆ ಸೀರೆದ ಕೆಲವು ಪಾಡ್ರೆ ಉಂಡು ಶಾರ್ಟ್ ವೀಡಿಯೋಡು. ಅಂಚಾದ್ ತೂಕ ಇನ ಮಲ್ಪುನು ಒಂದು ಗೊತ್ತುಜಿ ಎಂಕ್. ಸೊ ಫಸ್ಟ್ ನುಪ್ಪು ಕಜಿಪು ಆವೊಡು ಮೀನಾದ್. ಎಂಕ್ಲೆಗ್ ಮಧ್ಯಾಹ್ನ ಮುಟ್ಟ ಮಾತ್ರ. ಬಯ್ಯಗ್ ಎಂಕುಲು ದೇವಸ್ಥಾನ ಪೋಪ. ಒರ್ಂಬ ದಿನಲ ಒರ್ಂಬ ದೇವಸ್ಥಾನ ಪೋಪ. ಪಂಡ ಬೇತೆ ಬೇತೆ ದೇವಸ್ಥಾನ ಪೋಪುಜ ಎಂಕುಲು. ಒರ್ಂಬ ದಿನ ಒಂಜಿ ದಿನ ಪೋಯಿನಡೆನೆ ಪೋಪ ಅಂಚ. ಪಂಡ ದೂರ ದೂರ ಪೋವರೆ ಮಿನಿ ಕೆಲವು ಸಲಿ ಬೊಚ್ಚಿಂದ ಅಂಡ ಎಂಕುಲು ಮುಟ್ಟದ ಬೆಳ್ಮ ದೇವಸ್ಥಾನ ಪೋಪಿನಿ ಅಂಚ. ಎಲ್ಲೆ ಎಂಕಲ್ನ ಪಾದಯಾತ್ರೆ ಉಂಡು. 4 ಗಂಟೆಗೆ ಮುಲ್ಪಡ್ದು ಪಿದಾಡೋಡು. ಸೊ ಖುಷಿ ಆವೊಂದುಂಡು ಪಾದಯಾತ್ರೆ. ಉಂದು ಎನ್ನ ನಾಲ್ನೇ ಸಲಿದ ಪಾದಯಾತ್ರೆ. ಮೂಜಿ ಸಲಿ ಕಂಟಿನ್ಯೂ ಪೋಯೆ. ಕಂಟಿನ್ಯೂ ಅತ್ತು ಪಂಡ ಮೂಜಿ ಸಲಿ ಪೋತೆ ಯಾನ್. ಇದು ನಾಲ್ನೇ ಸಲಿತ, ನಾಲ್ನೇ ವರ್ಷದ ಪಾದಯಾತ್ರೆ. ಸೊ ಖುಷಿ ಆವೊಂದುಂಡು ಕಟೀಲಿಗ್. ದಾಯೆ ಪಂಡ ಕಟೀಲಿಗ್ ಪಾದಯಾತ್ರೆ ಪೋಂಡ ಉಂಡತೆ ನಮ್ಮ ಮನಸ್ಸುದ ಪೂರ ಬೇನೆಲ ನಮ್ಮನೆ ಎಂಗಿನ ಮನಸ್ಸುಡ ಆಪುಂಡು ಪೂರ ಪೂರ ಈಡೇರ್ಸೆರ್ ಆ ತಾಯಿ. ಅಂಚ ಖುಷಿ ಉಂಡು ನಮಕ್. ಅಲ್ಪ ಮುಟ್ಟ ಬಂಗ ಆಪುಂಡು ಪೋನಾಗ ಪೋನಾಗ. ಆಂಡಲ ಉಂಡತೆ ಅವೇ ಮೂಮೆಂಟ್ ನಮ ಏತ್ ಬಂಗ ಬತ್ತ ಆ ದೇವೆರೆನ ಮೋನೆ ತೂನಗ ಉಂಡತೆ ಪೂರ ಪರಿಹಾರ ಆಪುಂಡು. ಅಂಚ ಅವು ಒಂಜಿ ಶಕ್ತಿ ದೇವೆರ್ನ.
ಓಕೆ, ಸೊ ಎಲ್ಲೆ 4 ಗಂಟೆ ಎಲ್ಲ ಹಾಕದು 4 ಗಂಟೆಗೆ ಪಿದಾಡ್ರೆ ಪಿದಾಡ್ರೆ ಪಂಡ ಪೋರೆ ಸ್ಟಾರ್ಟ್ ಮಲ್ಪೊಡು. ಸೊ ದುಮ್ಮೆಲ್ಲ ಹಾಕ್ಕೊಡು. ಓಕೆ, ನಾನು ಐತೆ ಕಜ್ಪು ಪೂರ ಪರ್ಪ ಸಾಮಾನು ಜತ್ತದು ಕಡಾರೆ ಪಾಡೋಡು. ಬಸಳೆ ಇನಿ ಬಸಳೆ ಎಲ್ಲ ಪದೆಂಗಿಲ್ಲ. ಪದೆಂಗಿ ಪಂಡ ಇತ್ತೆ ಕುಕ್ಕರ್ ಹಿಡ್ದು ಹೊಡ್ದೆ ಗೊತ್ತುನೆ. ಆ ಪದೆಂಗಿ ಕಂತದ್ದು ಫ್ರಿಜ್ ಇಡಿ ಯಾನ್ ಏತ್ ಟೈಮ್ ದೀಯ ಪಂಡ್ರೆ ಬಲ್ಲಿ ಅವೇನು. ಏಪ ಗೊತ್ತುನೆ, ಒಂದು ಅಷ್ಟಮಿ ದಪ್ಪಗ ಕರದಿನ ಮುಂಗೆ ಬರ್ಪಾರೆ ದೀ ಕಂತ ದೀತೆ ದುಮ್ನಾನಿ. ಸೊ ಮನದಾನಿ ಒಂಜಿ ನೆಕ್ ಪಾಡ್ದೆ. ಬಟ್ ಅವೇನು ಕಂತದ ಫ್ರಿಜ್ ದೀನಲ್ಲಿ ಫುಲ್ಲು ಗಟ್ಟಿ ಹಾಕುನಿ. ಇತ್ತೆ ಕೂಡ ನೀರುಡು ಪಾಡಿಯ ಪದೆಂಗಿ. ಬಸಳೆ ಎಲ್ಲ ಪದೆಂಗೆಲ್ಲ ಶೋಕ್ ಆಪುಂಡು ಕಜಿಪ ಐಕೋಸ್ಕರ. ಮುಂಗೆ ಬೈದನು ಕೆಲವುದ ಬೊಕ ಮುಂಗೆ ಬೈದಿನ ಪದೆಂಗಿ ಉಂಡತೆ ಮಸ್ತ್ ಪೊರ್ತು ಬೈಯರೆ. ಐಕ್ ಕುಕ್ಕರ್ಡ್ ಒಂಜಿ ಎರಡು ಮೂಜಿ ವಿಸಿಲ್ ಕೊರ್ನ. ಉಂದು ಕುಕ್ಕರ್ ಅತ್ತಿ ಎಲ್ಲೆ ಕುಕ್ಕರ್ ದೇವೊಂದುಲ್ಲ ಯಾನ್ ಪದೆಂಗಿಗೆ ಬೇಯರೆ. ಬೊಕ್ಕ ಬಸಳೆ ನಾರ್ಮಲ್ ಆದ್ ಬೇಯ್ಪುಂಡು. ಓಕೆ, ನಾನು ಒಂಚೂರು ಎಡಿಟಿಂಗ್ ಆದ್ ಒಂಜಿ ಕುಕ್ಕರ್ದ ಸಿಟಿ ಬರಡ್ ರೈಸ್ದ ಬೊಕ್ಕ ಒಂಜಿ ಬಾಜನ ತಮಿತಕ ಬೆಣ್ಣಾಣ್. ಓಕೆ, ನಾನು ಬೊಕ್ಕ ದಿಕ್ಕುವೆ ಕಜಿಪುರ ಅದು ಬಸಳೆ ಕಜಿಪು ನುಪ್ಪು ಬೊಕ್ಕ ಕುಂಟು ಅರ್ಧಂಡಲ ಆಂಡ್ ಯಾನ್ ಇಜ್ಜಿಂಡಲ ಆಂಡ್ ದಾಯೆ ಪಂಡ ಒರ ಅರ್ಧ ಅರ್ಧರ ಮನಸಾಂಡ ಅರ್ಧ ಹೆಚ್ಚಿನ ಬಯ್ಯಗೆ. ಓಕೆ, ಯಾನ್ ಬೊಕ್ಕ ದಿಕ್ಕುವೆ ನಾನು. ಎಂಕುಲು ದೇವಸ್ಥಾನಕ್ಕೆ ಪಿದಾಡಿಯ. ಸೊ ಎನ್ನ ಹಸ್ಬೆಂಡ್ ಇತ್ತೆ ಬತ್ತಿನ ಹತ್ರ ಬತ್ತದ ಉಲೈ ಬೆಂದ್ರದಾಡಿ ಪೋಪೆರ್ ಕಂದೋಡಿ. ದಾದನ ಎಂಕಲ್ನ ಎಂಕಲ್ನ ಅಪ್ಪೆನೆ ಎಂಕಲ್ನ ಭಕ್ತಿನೇ ಕಾತಿನಿ ಎಂಕ್ಲೇನ. ದಾಯೆ ಪಂಡ ಎಂಕುಲು ರಡ್ಡ್ ಎಂಕುಲು ಗಡಿ ಗಡಿತೆ ವಾಶ್ರೂಮ್ ಪೂರ ಪೋಂದಿಪ್ಪುಂಡು. ಸೊ ಇತ್ತೆ ಎಂಕುಲು ಮೀದ್ ಬತ್ತೀನಿ ಯಾನ್ಲ ಗಹಲ್ನ. ಸೊ ತೂನಾಗ ಅಲ್ಪ ಕಂದೋಡಿ ಪಾಪ ಮೇರು ಕೇರ್ದು ಪೊತ್ತ ಒಂದುಲ್ಲೇರು ಕರೆಕ್ಟ್ ತುಯ್ಯೇರು ಶಿಕ್. ಒಲ್ಪ ಪೂರ ಎಂಚಿನ ಬರ್ಪುಂಡು ಪಂಡ ಸಾಧ್ಯನೇ ಇಜ್ಜಿ. ಉಲಾಯಿ ಕೌಲ ಅವು ಎಂಚ ಬತ್ತಿನ ಬಿ ಗೊತ್ತು ಎಂಕುಲ್ಗ್ ಅಂಚ ತೂ. ಅಯ್ಯೋ ದೇವರೇ, ಅಯ್ಯೋ. ಓ ರಾಮ, ಜೋ ಎಂಕ್ ನಿಜವಾದ ತೂವರೆ ಆಪುಜಿ ಅವೇನು ಪೂರ. ಗಾನಗ್ಲ ಪೋಡ್ಗೆ ಆತನ ಪಾಪ ಜೆಪ್ಪೆರೆ ಮಾಮಿ ನಡೆ ಪೋಯ ಮಾಮಿ ನಡೆ ಪೋಯ ಪನೊಂದುಲ್ಲೆ. ಬಲ ಬಲ ಇಡಲ. ನಮ್ಮ ಅಪ್ಪೆನೇ ಕಾತೇನೆ ಎಂಕ್ಲೇನು ಸತ್ಯ. ಓಡ್ಗೆ ಆಪುಂಡು ಅಂಚಿಡ್ ಬಾಕಿಲ್ ಓಪನ್ ಮಲ್ಪುನು ಎಂಕುಲು ಮೀಯರೆ ಪೂರ ಪೋನಾಗ. ಅವು ಪಾಡ್ದು ಬರ್ರೆ ನೆನಪೆ ಆಪು ಜೋರೋರ ಅಂಚನೆ ಓಪನ್ ಇಪ್ಪುಂಡು. ಅವು ಅಲ್ಪ ಬತ್ತದ ಬೆಂದೂರ್ದ ಅಲ್ಪ ಸೇರ್ನು. ದೇವ್ರೇ, thank you so much thank you ಅಪ್ಪ, thank you so much ಅಪ್ಪೆ. ಇನ್ನು ಎಂಕ್ಲ ಬೆಳ್ಮಂದ ದೇವೆರ್ನ ಬಲಭಾಗದ ಪೂ ಬೂರ್ತುನು ನೆಕ್ಕೆನ ದಾತನ ಎಂಕ್ಲೇನ್ ಕಾತಿನಿ ದೇವೆರಪ್ಪೆ ದೇವ, thank you.
ರಾಣಿ ಮಾಮಿನೆಲ್ಲ ಇಪ್ಪುನಾಗ ಎಂಕ್ಲ ಬೆಡ್ ಅಡಿಟಿ ಕಂದೋಡಿ ಕಿನ್ನಿ ದೀತೀನಿ. ಅವು ಕಂದೋಡಿ ಪೋಂದು ಬರೊಂದುಂಡು. ಎಂಕ್ಲೆ ಗೊತ್ತು ಜಿಂಕುಲು ಇತ್ತೆಲ ಅಂಚನೆ ಬೆಡ್ ಇತ್ತಿನ ಬೆಡ್ ಜೆಪ್ಪುಜ, ತಿರ್ತೆ ಜೆಪ್ಪುನು. ಎಂಕ್ಲೆನ್ ಆನಿಲ ಎಂಕಲ್ನ ಅಪ್ಪೆನೆ ಕಾತಿನಿ ಎಂಕ್ಲೆನ್. ಏ ಗೊತ್ತುಂಡೆ, ಎಂಕುಲು ಜೆತ್ತಿನ ಅಡೆಗೆ ಅಲ್ಪನೆ ಅವ್ಲ ಇತ್ತನು. ಅವು ಸುಮಾರು ಇತ್ತು ನಲೈನ್ ಕಿನ್ನಿ, ನಲೈನ್ ಜಾಸ್ತಿ ಇತ್ತನು ಕಿನ್ನಿ. ಅಬ್ಬೋ, ಎಂಕ್ ಸ್ನೇಕ್ಸ್ ಪೂರ ಪನ್ನಗ ಒಂಥರ ಮಮ್ಮ ಎರ್ಮನೆ ಬೋಂಡು ಎಂಕ್ ಸತ್ಯ. ಇತ್ತೆ ಕಂದೋಡಿ ಪನ್ಪಿನ ಐತ ಕಿನ್ನಿ ಏತುಂಡ ದಾದನ ಅಂದು ಇತ್ತೆ ಎಲ್ಯ ಕಿನ್ನಿ. ಇತ್ತೆ ಅವ್ಲು ಅಂಚಿಡ್ ಉಂದು ಎಂಕ್ಲ ಬೆಂದರ್ದಲ್ಪ ಕಿನ್ನಿ ದೀತನ ದಾದನ ನಾಡೊಂದು ಬತ್ತಿನ ಅಂದ್. ಓ ದೇವರೇ, ಯಾವಪ್ಪ ಎಂಕೆ ಸುಸ್ತಾಪುಂಡು ಎಂಕ್ ಉಂದೆನ್ ಪೂರ ಎನ್ನುನಗ. ಅಪ್ಪೆನೆ ಕಾತಿನೆ ನನ್ ಸತ್ಯ. ಪಾಪ ಬಾಲೆ ಪೋಪೆ ಒರಿ ಒರಿ ಟಾಯ್ಲೆಟ್ಗ್ ಪೂರ. ಪೂರ ಲೈಟ್ ಪಾಡ್, ಅವು ಬಾಕಿಲ್ ಲೈಟ್ ಇತ್ತೀನಿ, ಬಾಕಿಲ್ಗಿಂಚ ಲೈಟ್ ಪಾಡೋಡೆ ದಾದನ. ಓಕೆ, ಎಂಕುಲು ಇತ್ತೆ ದೇವಸ್ಥಾನ ಪೋಡು, ಮುಂಡ್ಕೂರು ಪೋಪಿನ ಪಿದಾಡ್ದ. ಆಂಡ ಅಭಿ ಯಾವಿ ಹಾಂ ಹೆಂಗ್ ಗೊತ್ತುಜಿ ಪೊತ್ತು ಬಲೆ ಬಲೆ ಇದು ಸರಿ ತುಯ್ಯರತ ಮಾತ್ರ. ಹಾಂ ಹ್ಞೂ ಈ ಇಂಚಿ ಬಲ ಚಪ್ಪಲ್ ಬಾಡದೆ ಪೋತ ಇಂಚಿ ಬಲ ಬೇಗ. ಈ ಬಲ ಆರ್ ಮಲ್ಲಾರ್ ಈರ್ ಬಲ ಈ ಬಲಗೆ ಅಬ್ಬಿ ಬಲೆ ಯಾವ. ಎಂಚ ಗೊತ್ತೈನಿ ಅಬ್ಬೀರೆಗ್? ಹಾಂ, ಓ ರಾಮದೇವರೇ, ಯಬ್ಬೋ ಅಬ್ಬಿ ಮಲ್ಲ ಇಪ್ಪ ಮಾರ್ಯಾರೆ, ಮಲ್ಲ ಒಲ್ಲ ಇಪ್ಪ ಇಂಚಿ ಮಲ್ಲ ಬರ್ಪುಂಡು ಕಂದೋಡಿ. ಹಾಂ, ನಮ್ಮ ಅಲ್ಪ ಬೆಂದದಲ್ಪ ಅಲ್ಪ. ಹಾಂ, ಅಲ್ಪ ಇಪ್ಪ ಅಭಿ ಐಟ್ ಅಂಚಿಡು. ಬಾಕಿಲ್ ಓಪನ್ ಮಲ್ಪುಜಿ. ಹೌದಾ, ಅವು ಓಪನ್ ಒಪ್ಪುಂಡೆ ಐತ್ ಅಂಚಿದ ಓಪನ್ ಅವು ಎಂಚ ಬರ್ಪಿ?
ಓಪನ್ ಮಲ್ತಿದ್ದೆ ಮಲ್ತ ಮಲ್ಪಾಡು ಮಲ್ಪಾಡು.
ಅಮ್ಮ ಎಕಡ ಅವು ಸೌಂಡ್ ಕೇಳಿ.
ಯಾದ?
ಓಕೆ.
ಏಪ?
ಎಕಡೆ.
ಏಪನ ಮಾರಾಯ? ಅಬ್ಬೋ ಅತ್ತಿ ಹಬಿ ಕೇಂಡ ಎಂಗ್ಲೆ ದೇವರೇ ಕಾತಿನತ ಅತ. ಎಂಚ ಎಂಕಲಿಗೆ ಎಂಕಲಿಗೆ ತೋಜರ್ನೆ ತೋಜಿ ಜತ. ಹಾಂ. ಏಪ ಓಲು? ನಿದ್ರೆ ಬಂದ.
ಅಮ್ಮ ಪ್ಯಾಂಟ್.
ಪಾಡಿಗೆ ಪಾಡಿಗೆ ದಾನೆ ಆತನ ಈತು ಸೋಗ್ತ ಚಡ್ಡಿ ಮಾರಾಯ.
ಏನು ಅಮ್ಮ ಎಲ್ಲ ಪಾದಯಾತ್ರೆ ಪೋಪೆರಿಗೆ.
ಬೋಲ್ ತಿಟ್ಟಿಲ್ಲ.
ಕಟೀಲಿಗೆ ಈ ಪೋಪ ನಡ್ತೊಂದು.
ಪೋಪ.
ನಡ್ತೊಂದು ನಡ್ತೊಂದು ಪೋಪನ.
ಪೋಪ.
ನಡ್ತೊಂದು ನಡ್ತೊಂದು.
ಪೋಪ.
ಹಾಂ.
ಪೋಪ.
ಈ ಒಡೆ ಮುಟ್ಟ ಪೋಪ ಕೊಡಿ ಮಾರು ಮುಟ್ಟ ಪೋ ಮುಕ್ಕ ಬೋರ. ಹಾಂ. ಹೇಗೆ ಆಯ್ಲ ಕೊಡೆ.
ಲಕ್ಕುನ ಪ್ರಶ್ನೆ ಅತ್ತು.
ಆಯ್ಲಕ್ಕ ನೈ ಬತ್ತಾಪು.
ಆಯ್ನಲ್ಲಿ ಸಾಲೆ ಮಾಡ್ಕೊಡಿ.
ಹೇಗೆ?
ಮುಖ.
ಈ ಬರ್ಪ ಅದಾಗ.
ಇಜ್ಜಿ ಇಜ್ಜಿ.
ಬರ್ಪ ಮಾರಿಲ್ಲ.
ಇಜ್ಜಿ.
ಅದಾಗ ನೀನು ಹೋಗೋಣ.
ಪೋಪೆ.
ಹಾಂ, ಹೋಗ ನಡ್ತೊಂದು.
ಹಾ.
ರಿಕ್ಷಾ ಬಸ್ ಹತ್ತು.
ಮಗ.
ನಡ್ತೊಂದೆ.
ನಡ್ತಂದೆ ಪೋಪೆ.
ಮೂಲುಜಿ ಕಟೀಲು ಕಟೀಲೇ ದೂರ ಗೊತ್ತಿಲ್ಲ. ಹಾಂ.
ಆತೆ.
ಆತೇನೇನ? ಹಾಂ, ನಿಕ್ ಮುಲ್ತೂರ್ದಾಡಿ ಬಟ್ಟ ನಡ್ಕೊಂಡ್ ಪೋಯಿ ಬಂಡ ಸೈಕಲ್ ಹೋದ ಹೌದಾ?
ಇಲ್ಲ, ನಡ್ಕೊಂಡ್ ಬೋರ ಹಾಕು.
ಹಾಂ, ಬೋಲು.
ಅಡಿ ಉಂಟಾ?
ಈ ಬಕ್ಕ ಬಕ್ಕ ಸೈಕಲ್ ಬರ್ತವಂತ.
ಗೊಬ್ಬು.
ಓಕೆ.
ಬಾಯ್.
Bye bye.
Boy.
Finally ಎಂಕುಲು ಇದಾಡಿಯಾ.
ಬೇಗ.
ದೂರ ದೇವಸ್ಥಾನಗ್.
ಯಾನು ಉಚ್ಚಿಲ ಬಡದಿತ್ತೆ ನಿಗುಲು ಮುಂಡೇರು ಪನ್ಪಾರು.
ಉಚ್ಚಿಲಾಗ ಬೊಕ್ಕ ಪೋಯಿ ಒಂಜಿ ಲಾಸ್ಟ್ ಲಾಸ್ಟ್ ಅನ್ನಾಗ.
ಲಾಸ್ಟ್ ಲಾಸ್ಟ್ ಗಾನಾಗ ದಾಲ ಪೂಜೆ ವಸ್ತು ಪ್ರದರ್ಶನ ಪೂರ ನುಂಗುದು ಉಪ್ಪುಂಡು ಭೂತ.
ಓಕೆ, ಎಂಕುಲು ಮುನ್ಕೂರು ಪೋಂದುಲ್ಲ, ಮುನ್ಕೂರು ದೇವಸ್ಥಾನಗ್. ಸೊ ಅಲ್ಪಡ್ದು ಅತ್ತಿಗೆ ನಕ್ಲೆನೆಲ್ಲ ತಂದು ಒಟ್ಟಿಗೆ ಪೋಪಿನ ಎಂಕುಲಿನಿ. ಅಲ್ಪಡ್ದು ಚಿಕ್ಕಮಲ್ಲ ಬರ್ಪೇರಿಗೆ. ಸೊ ಅಂಚ ದಿನ ಒಟ್ಟಿಗೆ ಮುನ್ಕೂರು ದೇವಸ್ಥಾನ ಪೋದು. ನನ್ನ ಈ ವ್ಲಾಗ್ ನಾನು ಎಲ್ಲಿಗೆ ಕಂಟಿನ್ಯೂ ಮಲ್ತೊಂದುಲ್ಲೆ ದಯಬಂಡ ಎಲ್ಲ ಎಂಕಲ್ನ ಪಾದಯಾತ್ರೆ ಕಾಡೆ ಕಾಡೆ ತಿಕ್ವೆ ಯಾನ್. ಹಾಯ್, ಗುಡ್ ಮಾರ್ನಿಂಗ್ ಮಾತಾಡಿಲ್ಲ karavali kitchen & vlog YouTube channel ಮಾತಾಡಿಲ್ಲ. ಸ್ವಾತ ಗಂಟೆ ಆತನ ಇದು ಗೊತ್ತುಂಡಿ 3:40. ಪಾಪ ಎನ್ನ ಹಿಡ್ದು ನೀ ಬಾಲೆಲ್ಲ ಲಕ್ಕದಂಡೆ ಇಂಕಿನ ಬಂಗಾರ ಲಕ್ಕದುಂಡಿಯಾ ಗಹಲ್ ಲಕ್ಕದಿ. ಸೊ ಪಂಚ ಪ್ರಂಚನೆ ಇತ್ತೆ ಮೇರ್ ಬುಡ್ರೆ ಪೋಪೇರು ಅಕುಲು ಬತ್ತೀರಿಗೆ. ಆ್ಯಕ್ಚುಲಿ ಯಾನ್ ರಡ್ಡರೇಕ್ ಲಕ್ಕದೆ ಎನ್ನ 3 ಗಂಟೆ ಅರ್ಧ ಗಂಟೆದಲ್ಲ ಬಿದೆ ದೂರ ಆಡೆ ಇತ್ತೆ. ಅವ ಹಬಿ ಕೊಡೆ ಬತ್ತ ನೋಡ ಬೋರ್ಚೋಡು. ಹಾಂ, ಅಕ್ಲು ಲೆಪ್ಪಂದ ಬಡೆ. ಓಕೆ, ಅಂಚತ್ತ ರಡ್ಡ್ ರಡ್ಡ್ ಸ್ಟಿಕ್ ಪೂರ ಬತ್ತ ನೋಡತ್ತ. ಓಕೆ, ಯಾನ್ ಪಿದಾಡಿಯೆ. ದಾಲೇಜಿ ಪನ್ಪುನ ಪನ್ಪುನ ದಾಲೇಜಿ. ಸೊ ಅತ್ತಿಗೆ ಅತ್ತಿಗೆ ಬೊಕ್ಕ ಚಿಕ್ಕಮ್ಮ ಅಣ್ಣಿ ಪೂರ ಬರ್ಪೇರು. ಪಂಡ ಒಂಜಿ ಐನ್ ಜನ ಪೋಪಿನಿ ವರ್ಷಲ ಪೋವೊಂದುಲ್ಲ. ಓಕೆ, ನನ್ನ ತೂಕ ಪಾಡೋಡ ಅಡೆ ಪೋದು ತೂಕ ಹಾಕಿಗ್ ಆಂಡ ವೀಡಿಯೋ ಮಲ್ಪುವೆ ಚಿಂದ. ದೇವಸ್ಥಾನಡ್ದು ಬತ್ತಿ ಬೊಕ್ಕ ಯಾನು ಅಯ್ಯೋ ಚಪ್ಪಲ್ ಪಾಡ್ದೆ, ಯಾನು ಚಪ್ಪಲ್ ಪಾಡ್ದೆ ಮಾರೆ. ಗಾನ್ ಬಲ್ಲಿ ಬಂಗಾರ ಪಡ್ಕೆ ಹಾಕ್ನಿ. ಅಬೇ ಒಂದು ಏನ ದಿಪ್ಪುನ ಐಟೆ ಕುಲ್ಲೋಡ.
ಚಪ್ಪಲ್ ಪಾಡು.
ಚಪ್ಪಲ್ ಪಾಡ್ದು ಖಾಲಿ ಕರ್ ನಡಪರೆ. ಎಂಕ್ ನಮ್ಮ ಬಂಗಾರ ಅಲ್ಲ ಹಾಕುದು ಖುಷಿಯಾನ ಎಂಕ್. ಬೊಕ್ಕ ಬತ್ತ ಜೆಪ್ಪುಲೆ, ಬೊಕ್ಕ ಮಾಮಿನಡೆ ಪೋಲೆ ಅವೇ ಕೇಂಡ.
1 ಗಂಟೆ ಶಾಲೆಗೆ.
ಒಂದು ಗಂಟೆ ಶಾಲೆನಾ? ಪಪ್ಪಲ್ಲಿ ತಯಾರ ಬರ್ಪೇರವೇ ಓರಲ್ ಪೂರ ಪಲ್ಲೆ ಅವೇ ಕಂಪ್ಯೂಟರ್ ಅಲ್ಲೇ ಕಲ್ಪವೇನ ಬತ್ತದ ಕೇಂಡ.
ಮ್ಯಾಮ್ ಪಂಡ.
ಮ್ಯಾಮ್ ದಾಲ ಬಂದು ಪುಚೇರು ಬಂಗಾರ ಅವೇ ದಾಲ ಬಂದು ಪುಚೇರು. ಓಕೆ, ಯಾನ ಈ ವಿಡಿಯೋನು ಅಂಡ ಕಂಟಿನ್ಯೂ ಮಲ್ಪ ಇಚ್ಚಿಂಡ ದೇವಸ್ಥಾನ ಬತ್ತಕ್ಕ ಕಂಟಿನ್ಯೂ ಮಲ್ಪ. ಗಂಟೆ ಆತಂಡು ನಾಲ ಒಂದು ಬತ್ತಂಡು ಎಂಕುಲು 3:56ಗೆ ಬೆಳ್ಮನ್ ಹತ್ತಿ ಏತ್ ಗಂಟೆಗೆ 3:40ಗೆ ಎಂಕುಲು ಪಿದಾಡಿಯ. ಸೊ ಈತ್ ಜನ ಉಲ್ಲೇರು. <laughs> ಓಕೆ, ಗಂಟೆ ಆಯ್ತು ನೀರು ಗೊತ್ತುಂಡೆ ಐನು ಜೋರು ಬರ್ಸ. ಸೊ ಎಂಗ್ ಮುಂಕೂರು ರೀಚ್ ಆಯ್ನ ಹತ್ರ ಇತ್ತೆ ನಾನೇ ಒಂದು ಬತ್ತೀನಿ. ಫುಲ್ಲು ಚಂಡಿ ತುಲೆ, ಫುಲ್ಲು ಚಂಡಿ. ಮೂಲ್ತಲೆ ತಿತ್ತರ್ದು ಮಿತ್ತು ಮುಟ್ಟ ತುಲೆ, ಫುಲ್ಲು ಚಂಡಿ. <laughs> ಮುನ್ಕೂರು ಕೈ ಮುಗಿದು ಒಕ್ಕ ಪೋಪಿನಿ. ಏನಣ್ಣಣ್ಣ ಗಂಟೆ ಗಂಟು ಬೇರೆನಾ? ಲಾಲಾತಿಚ ಸ್ವಾಮಿ ದೇವ್ರೆ. ಹಾಂ. ಬರ್ಸ ಬತ್ತದ ಬಂಗಾಣ್ ಮಾರೆ. ಹಾಂ ಹಾಂ, ಬರ್ಸ ಬತ್ತಿಜಿನ ಎಂಕ್ಲು ಅರ್ಧ ಗಂಟೆ ಬೇಗ ಆಯ್ತು ಮುನ್ಕೂರು ಗಾಯ್ಜಿ 5 ಗಂಟೆ ಅಣ್ಣ ನಡೆ ಪೋನಾಗೆ 10 ಗಂಟೆ. ಎರಡು ಮರೆ.
ಎಂಕುಲು 8:30ನೇ ಬನ್ನಿ. ಆ ಆ ಆ ನೀ ಏತ್ನೆಟ ಈತ ಸ್ಪೀಡ್ ಅಣ್ಣ? ಅಣ್ಣ, ಏತ್ನೆಟ ಈತ ಸ್ಪೀಡ್? ಅಬ್ಬಾ, ಏತ್ನೆಟ ಈತ ಸ್ಪೀಡ್? ದೇವಸ್ಥಾನ ಪೋಡೆ ಪೋಯಿನ ಮುಟ್ಟೆ ಒಂದೇ ಸ್ಪೀಡ್ ಪುಣ. ಹಾ, 8:24. ಎಂಕುಲು ಇತ್ತೆ ಕಟೀಲು ರೀಚ್ ಆಯ್ನ ಹತ್ರ 8:25 ಅಣ್ಣ.
25.
ಅಕ್ಲೆ ವೇಟಿಂಗ್. ಅಕ್ಲು ಒಂಚೂರು ಪಿರ ಬುಡ್ದೇರು ಅಣ್ಣೆಲ್ಲ ಲಿನಿತ್ತಲ. ಅಂಚದ ಅಕ್ಲೆ ವೇಟಿಂಗ್ ಮುಲ್ಪ ಉಂತುದು. ಉಲೈ ನನ ಪೋಡ ಹತ್ರ. ಮನಸ್ಸಿಗೆ ನೆಮ್ಮದಿ ಆಂಡ್. 20 ಕಿಲೋಮೀಟರ್ ನಡತೊಂದು ಬತ್ತುದು ಖಾಲಿ ಕಾರ್ಡ್ ಅಪ್ಪೆನೊಂಜಿ ಮೋನೆ ತೂನಗ ಬದುಕು ಸಾರ್ಥಕ ಅಂದಾಂಡ್. ಕಾಂಡೆದ ವೈಬ್ಸ್ ಅಂತೂ ಸೂಪರ್. ಸುಮಾರು ಪೊರ್ತು ದೇವೆರ್ನ ಸನ್ನಿಧಾನಡ್ ಕುಲ್ದು ಬೊಕ ನಮ ಚಾ ಪರಂದ್ ಬತ್ತ ಹೋಟೆಲ್ಗ್. ಅಕುಲು ಪೂರ ಮಸಾಲೆ ದೋಸೆ ಗೆತ್ತೊಂಡೆರ್, ಯಾನ್ ಸೆಟ್ ದೋಸೆ ಗೆತೊಂಡೆ. ಸೊ ಸೆಟ್ ದೋಸೆ ತಿಂತಿನನೇ ಗೊತ್ತು ಎಂಕ್ ದಾದ ಆತುಂಡು ಗೊತ್ತುಜ್ಜಿ. ಯಾನ್ ಹೋಟೆಲ್ ರ್ದ್ ಪಿರ ಬರ್ಪೆನ ಇಜ್ಜಂದ್ ಎಂಕೇ ಗೊತ್ತಿಜ್ಜಾಂಡ್. ಎನ್ನ ಅಪ್ಪೆನೆ ಕಾತಿನಿ. ಉಂದು ಸೆಕೆಂಡ್ ಟೈಮ್. ದಾಯೆ ಪಂಡ ಎಂಕ್ ದಾದ ಆತುಂಡು ಇಜ್ಜಿ, ಸಡನ್ಲಿ BP ಲೋ ಆಯಿನಿ. ಬೊಕ್ಕ ಸೋಡಾ ಸರ್ಬತ್ ಪೂರ ಪರ್ದ್ ಒಂತೆ ರೆಸ್ಟ್ ಮಲ್ತೆ. ಗಾಳಿ ಮೇನ್ BP ಲೋಕು. ಸೊ ಅಲ್ಪ ಸೋಡಾ ಸರ್ಬತ್ ಕೊರಿಯೆರ್, ಯಾನ್ ಸೋಡಾ ಸರ್ಬತ್ ಪರಿಯೆ. ಸೊ ಒಂತೆ ಪೊರ್ತು ಆಯಿಲಕನೆ ಯಾನ್ ಸರಿ ಆಯೆ. ಉಂದುಲ ಯಾನ್ ಬಚಾವ್ ಮಲ್ತಿನಿ ಎನ್ನ ಅಪ್ಪೆನನೇ ಪವಾಡ ಅಂದ್ ಪನ್ಪೆ. ದಾಯೆ ಪಂಡ ಎಂಕ್ ದಾಲ ಪಂಡ ದಾಲ ಆ ಸಿಚುವೇಶನ್ ಎಂಕ್ ದಾದ ಆತುಂಡು ಎಂಕ್ ಗೊತ್ತಾಯಿಜಿ.